ಗಾಯ್ಸ್, ಈ ಹುಡ್ಗ ಫುಲ್ಲು ಲೂಸು ಗಾಯ್ಸ್, ಸರಿ ಇಲ್ಲ ಇವನು. ನೋಡಿ, ಬ್ಲರ್ ಬ್ಲರ್ ಬರ್ತಾ ಇದೆ. ಯಾರು ಏನು ಮಾಡ್ಬೇಕು?
ಇಂಥವ್ರಿಂದನೇ ನಾವು ಬೆಳೀತಾ ಇಲ್ಲ ಗುರು.
ಹಾಯ್, ಹಲೋ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಏನು ನಿಮ್ಮ ಹೆಸರು?
ಆಫೀಸಮ್.
ಅಪೀಸಮ್ಮ?
ಹಾ, ಆಫೀಸಮ್.
ಯಾವ್ದು ಇದು ಹೊಸದು?
ಹೊಸ ನಾನು ಹೆಸರಿಟ್ಟಿರೋದು. ಮಗ ಬಾಯ್, ನಾ ಎದ್ದೊಳ್ತಾ ಇದ್ದೀನಿ.
ಅವ್ವ ಬೇಡ ಬೇಡ.
ಏ.
ಅವ್ವ ಬೇಡ.
ಓ ಮೈ ಗಾಡ್, ಶೋಭಾ, ಏನಾಯ್ತು? ಅಪೇಕ್ಷ, ನಾನಿದ್ದೀನಿ, ತಲೆ ಕೆಡಿಸ್ಕೊಬೇಡ ಅಪೇಕ್ಷ. ನಾನ್
ಬಾಯ್ಸ್ ನೋಡಿ ಬಾಯ್ಸ್, ಇವರಿಬ್ರು ಕಡ್ಡಿ ತರ ಅವ್ರೆ.
ಜಾಲಿ ಎಲ್ಲ ಜಾಲಿ.
ಅಣ್ಣನ ಜೋಬೆಲ್ಲ ಖಾಲಿ.
Hi, hello, welcome back to my YouTube channel. Apeksha, ನಾವಿವತ್ತು ಎಕ್ಸಿಬಿಷನ್ಗೆ ಬಂದಿದ್ದೀವಿ. ಅವ್ರುಗಳ ರಿಯಾಕ್ಷನ್, ಆಟ ಆಡೋ ರಿಯಾಕ್ಷನ್ ತೋರಿಸ್ತೀನಿ, ನೋಡ್ಕೊ ಬನ್ನಿ. ಅಪೇಕ್ಷಾ, ಎತ್ತೆಸಿದ್ರೆ ಅಲ್ಗೋಗ್ಬೇಕು ನೀನು.
ಇಲ್ಲಿ ಹಿಡ್ಕೊ, ಇಲ್ಲೇ ಕೈ ಅಲ್ಲಿ ಇಲ್ಲಿ ಹಿಡ್ಕೊ.
ಇರಿ, ಇರಿ, ಇರಿ. ಹಾ, ಓಕೆ. ಜಾಲಿ ಎಲ್ಲ ಜಾಲಿ. ನೋಡಿ, ಎಷ್ಟು ಜನ ಬಂದಿರೋದು ನಾವೆಲ್ಲ.
ಗಾಯ್ಸ್, ಈ ಹುಡ್ಗ ಫುಲ್ಲು ಲೂಸು ಗಾಯ್ಸ್, ಸರಿ ಇಲ್ಲ ಇವನು. ನೋಡಿ, ಬ್ಲರ್ ಬ್ಲರ್ ಬರ್ತಾ ಇದೆ. ಯಾರು ಏನು ಮಾಡ್ಬೇಕು?
ಇಂಥವ್ರಿಂದನೇ ನಾವು ಬೆಳೀತಾ ಇಲ್ಲ ಗುರು. ನಿಮ್ಮಂಥವ್ರಿಂದನೇ ಎಲ್ಲ ತುಳಿತವ್ರೆ.
ಗಾಯ್ಸ್, ಏನು ಮಾಡ್ಬೇಡಿ.
ಹಾಯ್, ಹಲೋ, ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಏನು ನಿಮ್ಮ ಹೆಸರು?
ಆಫೀಸಮ್.
ಅಪೀಸಮ್ಮ?
ಹಾ, ಆಫೀಸಮ್.
ಯಾವ್ದು ಇದು ಹೊಸದು?
ಹೊಸ ನಾನು ಹೆಸರಿಟ್ಟಿರೋದು ಹ್ಯಾಪಿಸಮ್.
ಆಪೀಸಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಗುರ, ಇಲ್ಲಿ ನೋಡು ಗುರ. ಬಾ.
ಇವ್ನು ಕೂರಿಸ್ಕೊಬಿಡು ನೀನು ಕೂಸಿನ, ಆಯ್ತಾ?
ಹಾಯ್. ಮಗ ಬಾಯ್, ನಾ ಎದ್ದೊಳ್ತಾ ಇದ್ದೀನಿ.
ಅವ್ವ ಬೇಡ ಬೇಡ.
ಏ.
ಅವ್ವ ಬೇಡ, ಅವ್ವ ಬೇಡ.
ಏ, ಸಿಂಗಲ್.
ಅವ್ವ ಬೇಡ, ಅವ್ವ ನಾನು ಇಳ್ದೆ ಬಿಡ್ತಾರೆ.
ಏ, ನಾ ಎದ್ದೊಳ್ತೀನಿ ಬಿಡ. ಏ ಮಗ, ನಾ ಎದ್ದೊಳ್ತೀನಿ ಬಿಡು.
ನಮ್ಗೆ ಹೆದರ್ಕೈತೆ.
ಏ, ಒಬ್ನೇ ಕುತ್ಕೋಬೇಕು ಕಣ.
सिंगल सिंगल नहीं।
ನೀನ್ ಎದ್ರಿಕ ಸಿಂಗಲ್ ಇವನು, ಇವನ್ ಸಿಂಗಲ್ ಇವನು.
एक एक लोग बैलेंस से बैठेगा।
ಅವ್ವ ಹೆದರ್ಕೈತೆ.
अभी वो बैठाएगा सिंगल।
ಸಿಂಗಲ್ ಸಿಂಹ ಬಾನು ಹಾಯ್. ನಾನು ನೋಡಿಲೆ, ಅಳ್ಬೇಡ. ಓಕೆ, ಹೆಸ್ರೇನು?
ಸಂದೀಪ್.
ಏ ಬೂಸಿ ಕಣ,
ಇಳಿಯ ನೀನು.
ಇಳಿ ಬಿಡ್ಲಾ?
ಅವ್ವ ಬೇಡ, ಅವ್ವ ಬೇಡ, ನಾನು ಇಳ್ದು ಬೇಡ.
ಇಲ್ಲ ಬಿಡ್ತಾನೆ ಇಲ್ವಲ್ಲ ಗುರು. ಸಾಯ ಹೇಳ್ತೀನಿ ನೀನು.
ಅವ್ವ ಬೇಡ, ನಾವು ಇಳ್ದು ಹೊಂಟಿದ್ರಿ.
ಸ್ಟಾರ್ಟ್ ಆಯ್ತು ಅಲ್ಲ, ಆಗ ನೆಗಿ ಬಿಡು ನೀನು.
ಅವ್ವ ಬೇಡ, ಅವ್ವ
ಏ ಬಿಡ, ಸ್ಟಾರ್ಟ್ ಆಯ್ತು ಬಿಡ. ಏ ಸ್ಟಾರ್ಟ್ ಆಯ್ತು ಬಿಡ. ಏ ಸ್ಟಾರ್ಟ್ ಆಯ್ತು ಬಿಡ ಬಿಡ.
ಲಾಕ್ ಮಾಡು, ಲಾಕ್ ಮಾಡಪ್ಪ.
ಆಯ್ತು ಬಿಡ್ಲ, ಆಯ್ತು ಬಿಡ್ಲ.
ಅಳ್ಸ್ಬೇಡ ಕಡೆ ಸುಮ್ಮನಿರ,
ಏ ಸುಮ್ನೆ ಹೇಳಿದ್ದು ಬಿಡ
ಸುಮ್ನೆ ಹೇಳಿದೆ ಬಿಡ ಬೂಸಿ.
ಬೂಸಿ. ಆಯ್ತು ಆಯ್ತು ಆಯ್ತು, ಅಳ್ಬೇಡ ಅಳ್ಬೇಡ, ಆಯ್ತು.
ಅಳ್ಬೇಡ ಇರ,
ಅಯ್ಯೋ ಆಯ್ತು, ಹೂವು ಆಯ್ತು ಆಯ್ತು. ನಾನು ಕುತ್ಕೊತೀನಿ ಕಣೋ, ನಾನು ಸುಮ್ಮನೆ ಹೇಳ್ದೆ, ಸುಮ್ಮನೆ ಹೇಳ್ದೆ.
ಅಳ್ಸ್ಬಿಡಲ್ಲ ನೀನು.
ನೀನ್ ತಲೆ ಕೆಡ್ಸ್ಕೊಬೇಡ, ನಾನು ಇದ್ದೀನಿ ಇಲ್ಲಿ. ಇಲ್ಲಿ ಇಟ್ಕೋ ಗಟ್ಟಿಗೆ.
ಇದಾದ್ಮೇಲೆ ಕೂಸಿ ಅವಳ ಹೆಸರು ಕೂಸಿ.
ಹಾ ಬೂಸಿ ಬೂಸಿ.
ಇದಾದ್ಮೇಲೆ ಅದ್ರ ಪುರವ
ಓ ಜಾಯಿಂಟ್ ವೀಲು ಅಂತ ಹೋಗ್ತಿದ್ದೆ
ಜಾಯಿಂಟ್ ವೀಲಲ್ಲ,
ಅಲ್ಲಿ ಮೇಲೆ, ಅಲ್ಲಿ ಉದ್ದ ನೆಟ್ ನೆಟ್ಗೆ ಕಲ್ಲು.
ನೋಡ ನಿಂತಿದ್ದವಲ್ಲ ಹಂಗೆ ಅದರಲ್ಲೂ ಪುರವ.
ಅವ್ವ ಬೇಡ,
ಹೇ
ಶಿಲ್ಪಾದ ನಮ್
ಗುರು ಸ್ಟಾರ್ಟ್ ಆಯ್ತು.
ನೆಗಿ ಈಗ ಗೊತ್ತಾ, ನೆಗಿ ಈಗ.
ಅವ್ವ ಅವ್ವ ಬೇಡ.
ಕುತ್ಕೋ, ಆಯ್ತು ಕುತ್ಕೋ, ಅಲ್ಲಿ ಕುತ್ಕೋ. Oh my God! ಅಯ್ಯೋ my God! Oh my God! ಜಾಲಿ ಜಾಲಿ ಎಲ್ಲ ಜಾಲಿ. Oh my God! ಹೆಂಗೋ ಇದು ಯಪ್ಪ. ಜಾಲಿ ಎಲ್ಲ ಜಾಲಿ. Oh my God! Oh my God!
Oh my God, oh my God, ಜಾಲೆ. Oh my God bro, oh my God, ಜಾಲೆ ಎಲ್ಲ ಜಾಲೆ ಜಾಲೆ. ಹಿಂಗಂತಾನೆ ಗುರು.
ಅಲಂಕಾರ ಮಾಡಪ್ಪ. ಅಯ್ಯೋ, ನಿಮ್ ಪಾದನ ತಲೆ ಮೇಲೆ. ಅಯ್ಯಪ್ಪ,
ಏನೇ ಇನ್ನೊಂದ್ಸಲ ಹೇಳ.
ನಿಮ್ ಪಾದ ನಮ್ ತಲೆ ಮೇಲೆ. ಅಯ್ಯಪ್ಪ,
ಈ ಆಟ ಬೇಡ. ಓ ಮೈ ಗಾಡ್, ಬಸೆ
ಬುಸೆ ಬುಸೆ ಅಲ್ತಿದ್ದಿಲ್ಲ.
ಬಸೆ ಜಾಲೆ. ಓ ಮೈ ಗಾಡ್,
ಜಲ ಜಲ ಎಲ್ಲ ಜಲ.
ಜಾಲೆ ಎಲ್ಲ ಜಾಲೆ. ಓ ಮೈ ಗಾಡ್, ಶಾಬಾಬ ಏನಾಯ್ತು?
ಆಗಲ್ಲ ಕಣಪ್ಪ.
ಓ ಜಾಲೆ ಎಲ್ಲ ಜಾಲೆ. ಹೋಯ್ತೈತೆ ಗುರು, ಹೋಯ್ತೈತೆ. ಎತ್ತೆ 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 ಜಾಲೆ ನೀ ಒಂದ್ಸಲ.
ಜಾಲಿ ಜಾಲಿ ಎಲ್ಲ ಜಾಲಿ.
ಫಾಸ್ಟ್ ಆಯ್ತು.
ಓಕೆ, ಓ ಮೈ ಗಾಡ್, ಅಪೇಕ್ಷಾ ನಾನಿದ್ದೀನಿ, ತಲೆ ಕೆಡಿಸ್ಕೊಬೇಡ ಅಪೇಕ್ಷಾ.
ಕೊಡ್ತಾನೆ ಅಲ್ಲಿ.
ನನ್ಗೆ ಎದ್ರ ಪುಕ್ಲ ಅಂತೀಯ ನೀನು? ಓ ಮೈ ಗಾಡ್ ಗುರು, ಫಾಸ್ಟ್ ಇಲ್ಲ ಅಲ್ವಾ?
ಚಿನ್ನೆ
ಚಂದ ಚಿತ್ರಾನ್ನ
ಫಾಸ್ಟ್ ಆಯ್ತು, ಫಾಸ್ಟ್ ಆಯ್ತು ಗುರು.
ಫಾಸ್ಟ್ ಆಯ್ತು. ಓ ಮೈ ಗಾಡ್, ಅಪೇಕ್ಷಾ ಗಟ್ಟಿ ಹಿಡ್ಕೊ ನನ್ನ ಆಮೇಲೆ.
ಜಿಂಗಿಲ
ಓ ಏನ್ ಹೈಟ್ ಐತೆ ಗುರು ಇದು. ಏನ್ತ್ಯಾ
ಚೆನ್ನಾಗೈತೆ ಚಿನ್ನಿ ಬ್ರೋ. ಫಸ್ಟ್ ಎರಡನೇ ಸಲ ಮಾಡ್ತಿರೋದು.
ಚಿಂತೆ? ಎರಡನೇ ಸಲ ಅಷ್ಟೇನಾ?
ಆಲ್ the best ಹೇಳಿ ಬ್ರೋ.
ಏ ಆಲ್ the best ಕಣ, ಆಲ್ the best.
Bye
Feel ಮಾಡ್ತಾನೆ ಇಲ್ಲ ಗುರು, ಫೀಲ್ ಮಾಡ್ತಾನೆ ಕಣ್ಣು ಮುಚ್ಕೊಂಡು.
ಬಾಯ್ ಬಾಯ್. ಏನ್ ಮಾಡ್ತಾ ಇದೀರಿ? Bye please.
Feel feel, you are my feel. Oh my God, oh my God. ಅಲ್ಲಿ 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 ನಮ್ಮ ಅಕ್ಕ ಎಲ್ಲ
ಬಾಸ್, ನಿಜಾಗ್ಲೂ ಚೆನ್ನಾಗೈತೆ ಬಾಯ್ಸ್. ನೀವು ಬಂದಾಗ ಕುತ್ಕೊಳ್ಳಿ ಬಾಯ್ಸ್, ಟ್ರೈ ಮಾಡಿ. ನಾನು ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಸತ್ಯವಾಗ್ಲು ಈ ಜಾಯಿಂಟ್ ಇಲ್ಲಿ ಒಂಚೂರು ಚೆನ್ನಾಗಿಲ್ಲ ಬ್ರೋ.
ಏ ಈಗ ಲೇ ಲೇ ಈಗ ತಾನೇ ಚೆನ್ನಾಗೈತೆ ಅಂದಲ್ಲ.
ಚಿಕ್ಕ ಮಕ್ಳಿಗೆ ಚೆನ್ನಾಗಿಲ್ಲ, ಸ್ವಲ್ಪ ಭಯಂಕರವಾಗೈತೆ, ಅಸಹ್ಯವಾಗೈತೆ ಸರ್. ಬೇಡ ಯಾರು.
ಅಲ್ಲ ಈ
ಬಲ ಬಲ.
ಏ ಗುರು, ಈಗ ತಾನೇ ಚೆನ್ನಾಗೈತೆ ಅಂದಲ್ಲ, ಈಗಾಗ್ಲೇ ಚೆನ್ನಾಗಿಲ್ಲ ಅಂತ ಇದ್ಯಾ
ಅಯ್ಯೋ, ಏನೇನೋ ಆಯ್ತೈತಲ್ಲ ಗುರು.
ಗುರು? ನನಗೇನು ಆಯ್ತಲ್ಲ ಗುರು, ನಿಜವಾಗ್ಲೂ ಸ್ಟಾರ್ಟಿಂಗ್ ಅಲ್ಲಿ ಆಯ್ತು ಅಷ್ಟೇ, ಹೋಯ್ತು ಹೋಯ್ತು ಏನಿಲ್ಲ.
ಸ್ಪೀಡು ಮಾಡ್ತಿಲ್ಲ, ಏನು ಮಾಡ್ತಿಲ್ಲ, ಹುಡುಗರು ಮಾಡ್ತಿಲ್ಲ ಗುರು.
ಚೆನ್ನಾಗೈತೆ, ಆದ್ರೆ 50 100 50%, ಇನ್ 50% ಇಲ್ಲ.
50% ಬಗ್ಗೆ ವೇಸ್ಟ್.
ಎಲ್ಲ ಹೊಗೆ. ಹೊಗೆ.
ವೇಸ್ಟ್.
ಚಾರ್ಜ್ ಎಷ್ಟು ಸ್ಟ್ರೈಟ್ ಹೋಗುವಾಗ ಒಂದ್ ಸ್ವಲ್ಪ ಇದು ಬರುತ್ತೆ, ಆಮೇಲೆ ಕ್ರಾಸ್ ಆಗುತ್ತಲ್ಲ ಅಣ್ಣ.
ವೇಸ್ಟ್. ಅಲ್ಲಿ ನೋಡಿ ನಮ್ಮ ಅಕ್ಕ ಎಲ್ಲ ಹೆಂಗ್ ನಿಂತವೆ. ಹಾ
ಸ್ಟ್ರೈಟ್ ಬರುವಾಗ ಆ ಕೆಳಗಡೆ ಹೋಗಿಲಿ, ಇವಾಗ ಭಯ ಆಯ್ತದೆ.
ಹಾ ಹಾ, ಏನು ಇಲ್ಲ.
ಇವಾಗ ನೋಡು ಹಿಂಗಾಯ್ತು, ಹಿಂಗ್ ಬಕ್ಕತ್ತಲ್ವಾ, ಅವಾಗ ಏನ್ ಅನ್ಸಲ್ಲ.
ಏನೋ ಒಂದೊಂದ್ಸಲ.
ಅಣ್ಣ ಹಿಡ್ಕಲ್ಲ ನನ್ನ ಕೈ.
ಜಿಂಗಿ ಚಕ್ಕ ಜಿಂಗಿ ಚಕ್ಕ ಹೇಳು.
ಜಿಂಗ್ಲಕ್ಕ ಜಿಂಗ್ಲಕ್ಕ
ಕುಚ್ಚ ಕುಚ್ಚ ಚುವಿ ಚುವಿ ನಮ್ನ ತೋರ್ಸಿ ಬೈ, ನೀವೇ ನೋಡ್ಕೊಬಿಟ್ರೆ.
ಹಾ ತಗಪ್ಪ.
ಜಿಗ್ಗಿಲಕ್ಕ ಜಿಗ್ಗಿಲಕ್ಕ ಕುಚ್ಚು ಕುಚ್ಚು ಚುವಿ ಚುವಿ ಕನ್ನಡ ಬಲ್ ಬಲಕಿ ತಿತ್ತಿರಿ ದಿಲಕಿ ತಿತ್ತಿರಿ ತಿತ್ತಿರಿ ತಿತ್ತಿರಿ.
ಮುಯೆ ಮುಯೆ. ಆಟ ಮುಗೀತು. ನಿಧಾನ ನಿಧಾನ ನಿಧಾನ, ಜೂಗಲಲ್ಲಿ ಆಡ್ತದೆ ಅಪೇಕ್ಷಾ. ಅಲ್ಲಿ ನೋಡಿ ಅಲ್ಲಿ. ಅಯ್ಯಯ್ಯೋ. ಹಾ ಇಲ್ಲೇ ಎಕ್ಸಿಟ್ ಬನ್ನಿ, ಇಲ್ಲಿ
ಬನ್ನಿ ಬಾಯ್. ಅಲ್ಲಾಯ್ತಾ ಬಾಯ್?
ಇಲ್ಲೈತೆ ಬನ್ನಿ ಬೈ.
ಅಯ್ಯೋ, ಇದಕ್ಕೆ ಎಕ್ಸಿಟ್ ಬೇರೆ ಕೇಳು
ಬಾಯ್ಲಿ ನಿಂದು ಹೇಳು.
ಬಾಯ್. ಥೂ, ಒಂಚೂರು ಸರಿಯಿಲ್ಲ ಬಾಯ್.
ಏಯ್ ಬಾವಾ, ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ?
ಪಾರ್ಕಲ್ಲಿರೋ ಜೂಗಲಲ್ಲಿ ಆಡಿದ್ರೇನೆ,
ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ನಿಜ ಹೇಳು
ಪಾರ್ಕಲ್ಲಿ ಜೂಗಲಲ್ಲಿ ಚೆನ್ನಾಗಿರುತ್ತೆ, ಭಯವಾಗಿರುತ್ತೆ.
ಅಲ್ವಾ?
ಏನು ಭಯ ಇಲ್ಲ ಬಿಡಿ. ಥೂ, ಅಸಹ್ಯ, ಚೆನ್ನಾಗಿಲ್ಲ ಇದು.
ಏನು ಯೂಸ್ ಇಲ್ಲ, ವೇಸ್ಟ್, ಮನಿ ವೇಸ್ಟ್.
ವೇಸ್ಟ್. 250 ರೂಪಾಯಿ ವೇಸ್ಟ್.
150 ರೂಪಾಯಿ ಒಬ್ರಿಗೆ. ನಾವು ಎರಡು ತಗೊಂಡಿದ್ದು, ಆ ಚೈಲ್ಡಿಗೆ ಅಮೌಂಟ್ ತಗೊಳ್ಳಿಲ್ಲ, ವೇಸ್ಟ್ ಅವ್ರಿಗೆ.
ಹಾ ಹಾ, ವೇಸ್ಟ್. ಒಂಚೂರು ಚೆನ್ನಾಗಿಲ್ಲ. ನಾನು ಇನ್ನೊಂದ್ಸತಿ
ಹಾಯ್ ಅಕ್ಕ, ಲಾಗ್ ಮಾಡ್ತಾ ಇದ್ದೀನಿ.
ಮಾಡ್ಕೊಂಡು
ಮಾಡ್ಬೇಕಾ? ನೀವೇನು ಮೋಟಿವೇಶನ್ ಹೇಳಲ್ಲ, ಏನಿಲ್ಲ, ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹೋಗ್ಬೇಕಾ?
ಏನ್ ಇಲ್ಲ, ನಿನ್ ಕಂಟೆಂಟ್ಗಳಲ್ಲಿ ಮಾಡು.
ಇದು ಗೊತ್ತಾ ಮಿಥುನ? ಅಯ್ಯೋ, ಸತ್ತೋಯ್ತಿದೆ ನೋಡು.
Hi guys.
Hi guys, welcome to back to you. ಇರೋ ಒಂದ್ಸಲ ಜೋರಾಗಿ ಹೇಳಿ. ಹಾಯ್ ಗಾಯ್ಸ್, ನಾವು ಎಕ್ಸಿಬಿಷನ್ಗೆ ಬಂದಿದ್ದೀವಿ.
ಅಲ್ಲೋಗದ ಬಾ.
ಹೋಗೋದ ನಡಿ
ಏನು ನಿನ್ ಚಾನಲ್?
ನಡಿ. ಈಗ ಈ ಆಟ ಆಡಕ್ ಹೋಗ್ತಾವ್ರೆ ಎಲ್ಲ.
ನೋಡಿ ಬಾಯ್ಸ್, ನೋಡಿ ಬಾಯ್ಸ್, ಇವರಿಬ್ರು ಕಡ್ಡಿ ತರ ಅವ್ರೆ, ಇವರು ಅದ್ರ ಮೇಲೆ ಹತ್ತುತ್ತಾರಂತೆ ಬಾಯ್ಸ್. ನೀವೇ ಕಮೆಂಟ್ ಅಲ್ಲಿ ತಿಳಿಸಿ ಇವ್ರದ್ ಗತಿ ಏನಾಗುತ್ತೆ ಅಂತ.
ಗುರು, ಯಾರ್ಯಾರು ಹೋಯ್ತಿದ್ದೀರಾ ಬೆಳಿಗ್ಗೆ? ಅಕ್ಕ ನೀವು?
ನಾವೇ
ಅವರು ಹೋಗಲ್ಲ.
ಅವ್ರು ಬರಲ್ಲ, ಇಬ್ರೇನಾ?
ಹಲೋ.
ಅಕ್ಕ ನೀವು ಹೋಗಲ್ಲ ಯಾಕೆ?
ಭಯಪ್ಪ ಆಗಲ್ಲ.
ಏ ಎದ್ರಕತ್ತಿರಲ್ಲ ಅಕ್ಕ.
ನಾನು ಹೋಯ್ತಾ ಇದೀನಿ.
ಓ ನಮ್ಮ ಅಕ್ಕ ಹೆಂಗ್ ಸಾಕ್ಬಿಟ್ಟವಳೆ ಗುರು.
ನಾನು ಹೋಯ್ತೀನಲ್ಲ ಅವಾಗ.
ಅಪೇಕ್ಷಾ
ನಂಗೆ ಅಮ್ಮ ತಗೊಳ್ಬೇಕು.
ಏ ಬೊಂಬೆ, ನೀನೇ ಒಂದು ಬೊಂಬೆ, ನಿಂಗೊಂದು ಏನಕ್ಕೆ ಬೊಂಬೆ? ವಾ ಏಕ್ ಅಯ್ಯೋ ಹೊಡಿಬೇಡ ಗುರು, ನೋಯ್ತದೆ. ಆ
ಏ ಬ್ಯಾಗ್ ಆಮೇಲೆ ಕೊಡು.
ಇರೋ ಅಪೇಕ್ಷೆ ಅವ್ರು ಆಟ ಆಡ್ಕೊಬಿಡ್ಲೇ ಹೋಗೋಣ. ಹಲೋ ಗೈಸ್, ರಮ್ಯಾಕ.
ಕ್ಯಾ ಜಿ ಕ್ಯಾ ಬೋಲೋ ಜಿ, ಎಲ್ಲ ಜಾಲಿ ಜಾಲಿ
ಹಾಂ ಹೇಳಿ ಜಿ. ಜಾಲಿ ಎಲ್ಲ ಜಾಲಿ.
ಅಕ್ಕನ ಅಣ್ಣನ ಜೋಬೆಲ್ಲ ಖಾಲಿ. ಆಡಗು ಬನ್ನಿ, ಬೇಕಾದ್ರೆ ಒಂದಿನ ವಂಡರ್ಲಾಗ ಝೂಗೋ ಪ್ಲಾನ್ ಮಾಡಿ ಹೋಗೋಣ. ಜಾಲಿ ಜಾಲಿ.
ಹುಷಾರಾಗಿ ಹೋಯ್ತ್ ಬಾ, ಬೀದ್ಗಿದ ಬಿಡಿರ ಗುರು.
ಇವ್ರನ್ನ ಕೂರಿಸ್ತೀರಾ ಸೀಟ್ ಮೇಲೆ ಸ್ವಲ್ಪ ಸಣ್ಣ.
ಅಕ್ಕ
ಅಣ್ಣ 25 25.
ಚೈಲ್ಡು ಅಣ್ಣ, ಚೈಲ್ಡು.
ಬ್ರೋ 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 ಹೋಗೋ ಗಂಟ ಬಿಲ್ಡಪ್ ಕೊಟ್ರಿ, ಇವಾಗ ನೋಡಿ ಬ್ರೋ ಎತ್ತಕ್ಕೂ ಭಯ ಪಡ್ತವ್ರೆ.
ಬರ್ತಾ ಬರ್ತಾ ಹೋಗ್ಲಿ ಅವರು ಹಿಂದೆ ಹೊತ್ತಪ್ಪ
ಅಯ್ಯೋ ಬೆಸ್ಟ್ ಆಫ್ ಲಕ್
ಬಾ ಗುರು, ಹಿಂದೆ ಬಾರ ಆಚೆ.
ಮಾನಕ್ಕ, ಬೆಸ್ಟ್ ಆಫ್ ಲಕ್, ಚೆನ್ನಾಗಾಡು.
ಏನು
ಹೇಳು ಹೇಳು. ಸಣ್ಣ ಕಿರ್ಚ್ಕೊತಾಳಂತೆ, ಕುಳ್ಳು ಕೊಳ ಅವಳು,
ಕುಳ್ಳು ಕೋಳ, ಸಣ್ಣ ಕೋಳೆ ಕಣ.
ಕುಳ್ಳು ಕೋಳೆ ಸಣ್ಣ ಕೋಳೆ, ನನ್ನ ಸ್ಟೇಜ್ ಬರ್ತಾಳ ಅಷ್ಟೇ.
ನಿನ್ನ ಶೀಟಾ?
ನೋಡಿ ಕಿರ್ಚುಗ. ಅಯ್ಯಯ್ಯೋ ನೋಡಕ್ಕಾಯ್ತಿಲ್ಲ ಬಿಡಿ
ಛೇ ಪಾಪ.
ಸಂಡೇ ಸಂಡೇ ಓ
ಜಾಲೆ ಎಲ್ಲ ಜಾಲೆ.
ಹೆದರ್ಬೇಡ, ನನ್ ನೆನ್ಸ್ಕೋ.
ಮೋಟಿವೇಶನ್ ತಗೋ ನೆನ್ಸ್ಕೊಂಡು. ಕಣೆ ಮೋಟಿವೇಶನ್ ತಗೋ. ಕಣೆ ಮೋಟಿವೇಶನ್ ತಗೋ. ಕಣೆ. ಓ ಅಕ್ಕ, ಊ. ಕಣೆ ಹೋದ. ಊ, ಅಕ್ಕ, ಊ. ಏ,
ಓಡ್ ಬರೋದೆ
ಬ್ರೋ. ನೋಡಿ ಬ್ರೋ, ಮಾಡ್ದಿರೋ ಸಾಹಸ ಎಲ್ಲ ಮಾಡಕ್ ಹೋದ್ರೆ ಈ ತರನೇ ಆಗೋದು. ಅದಕ್ಕೆ ಇವ್ರೇ ಎಕ್ಸಾಂಪಲ್ ನೋಡಿ.
ಊ, ಅಕ್ಕ, ಊ.
ಆಂಟಿ ಅವರೆಲ್ಲ ಪಕ್ಕದಲ್ಲಿ.
ಛೇ ಪಾಪ ಅಮಾಯಕರು ಬೇರೆ ಅವರಲ್ಲಿ.
ಒಂದಕ್ಕೆ ಒಂದ್ ಹೃದಯ ಇಲ್ಲ ನನಗೆ, ಆದ್ರೂ ಅವ್ರ ಧೈರ್ಯ ನೋಡ.
ಯಾರಿಗೆ
ನಿಮ್ಮ ಅಕ್ಕನ್ಗೆ ಪುಣ್ಯ ತಲೆನೇ ಇಲ್ಲ.
ತಲೆನೇ ಇಲ್ವಾ?
ಏನ್ ಸೈಕು ಸೈಕು ಕಾಮಿಡಿ ಹೇಳ್ತಾರೆ.
ತಲೆನೇ ಇಲ್ಲ ಬಾನುಗೆ. ಆದ್ರೂನು ಡಬ್ ಡಬಲ್ ಡಬ್ ಡಬಲ್.
ಓ ಡಬ್ ಡಬಲ್
ಗುಡ್ಗೆಲ್ ಧೈರ್ಯ ಇಲ್ಲ ಯಪ್ಪ.
ಬಂದು ಬಂದು ಅವ್ರು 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 ಕೇಳೋ ಬನ್ನಿ ಏನಾಯ್ತು ಅಂತ.
ಹೇಗೆ ಸರಿ ಬರ್ತಿಕರಿ ಹೇಳಿ
ಜೋರಾಗಿ ಜೋರಾಗಿ ಹೇಳಿ.
ಸೂಪರ್ ಆಗಿತ್ತು, ಸೂಪರ್ ಆಗಿ. ಈ ಸತಿ ತುಂಬಾ ಜಾಸ್ತಿ ಆಡ್ಸಿದ್ರು.
ಏನ್ ಅನ್ನಿಸ್ತು?
ಅಯ್ಯೋ ನಿತ್ಕೊಳ್ಳಿ.
ಇರ್ಲಿಲ್ವ, ಆಡ್ತಿದ್ದೀನಿ, ರೆಸ್ಟ್ ಇರ್ಲಿಲ್ವಲ್ಲ.
ನಶೆ? ಅಯ್ಯ ಎಣ್ಣೆ ಹೊಡಿದ ನಶೆ ಆಗ್ಬಿಟ್ಟಿದ್ದೀರಾ? ನೀರು ಕುಡಿತವ್ರೆ. ಏ ಎಲ್ಲ ಹಾಯ್ ಮಾಡಿ. ಹಾಯ್ ಅಕ್ಕ, hi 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 hi. Apeksha, Apeksha ನಮ್ಮ YouTube likes, thank you.
like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಡಿ.
Bell ಹೊಡೀರಿ. ಟನ್ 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 ಟನ್. ಏಯ್ ಬಾರ,
ನಾನು ಆಟ ಆಡ್ಬೇಕಿಲ್ಲಿ.
ನೀ ಚೈಲ್ಡ್ ಬಾ, ಇಲ್ಲೆಲ್ಲ ಆಡ್ಬಾರ್ದು, ನೀ ಗಂಡ್ಸ್ ಥರ ಅಲ್ಲ ಆಟ ಆಡ್ಬೇಕು. ಏಯ್ ಮಿಥುನ, ಏಯ್ ಬಾ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಬಾರ ಗುರು. ದೆವ್ವದ ಮನೆಗೆ ಹೋಗಕ್ ಎದ್ರಕತಾನೆ ಗುರು,
ಹಾ ಬನ್ನಿ ಬ್ರೋ, ಹೋಗೋಣ ಬನ್ನಿ.
ಒಳ್ಳೆ ಕ್ವಾಟ್ಲೆ ಅನ್ಕೋ. ಏನ್ ದೆವ್ವದ ಮನೆಗೆ ಹೋಗಕ್ ಎದ್ರಕತಾರದ ಅಕ್ಕ?
ನಾನ್ ಬರಲ್ಲ.
ದೆವ್ವದ ಮನೆಗೆ ಹೋಗಕ್ ಎದ್ರಕತ್ತ ಇದ್ದೀರಾ?
ಏನಂತ ಏ ಸ್ನೋ ಲ್ಯಾಂಡ್ ಅಂದ್ರೆ ಇದಿಲ್ಲ, ಐಸ್ ಗಡ್ಡೆ ಅಲ್ಲ.
ಸುಮ್ಮ ಸಿಂಪಲ್ ಹತ್ತಿಲ್ ಮಾಡಿರ್ತಾರೆ, ಹತ್ತಿ ಬೆಂಡು.
ಇಲ್ಲ ನಾನ್ ಮಾತಾಡ್ತಲ್ಲ ಬರ್ಬೇಕು.
ಇವಾಗ ಓಡೋಗಿ ಓಡೋಗಿ ಇದ್ ಮಾಡ್ತಾನೆ ಗುರು.
ಭಯ ಆಗಲ್ಲ ಕಣಕ್ಕ.
ಬೇಡ.
ಪಕ್ಕ ಪಕ್ಕ
ವಾ ಅಕ್ಕ ದೆವ್ವ ತೋರಿಸ್ತೀನಿ ಬನ್ನಿ. ಏ ದೆವ್ವ ನೋಡಿ ಬನ್ನಿ ಅಕ್ಕ. ಏನ್ ಗುರು ಈ ದೆವ್ವದ ಮನೆಗೆ ಹೋಗಿ ಎದ್ರಕತ್ತವ್ರೆ.
ಅಕ್ಕ ನೋಡಕ್ಕ
ವಾ ಏ
ಇದ್ಯಾಕಮ್ಮ
ದೆವ್ವದ ಮನೆಗೆ ಹೋಗಿದ್ರಕ ಬಾನ, ದೆವ್ವದ ಮನೆಗೆ ನೀನು ಬರಲ್ಲ, ನೀನೇ ಎದುರು ಪುಕ್ಲಿನಾ?
ಇಲ್ಲ, ನಾವು ಕರ್ಕ ಬರ್ತೀವಿ.
ಕರ್ಕ ಬನ್ನಿ. ಏ ಎಳ್ಕ ಬರ್ರ. ದೆವ್ವದ ಮನೆಗೆ ಯಾರು ಒಯ್ತಾರೆ ಇಲ್ಲ ಗುರು, ಎಲ್ಲ ಎದ್ರಕೊಂಬಿಟ್ಟು.
ನೀವು
ಆಯ್ತಾ ಡಿಸ್ಪ್ಲೇ ಆನ್ ಆಯ್ತಿಲ್ಲ ಗುರು? ಆನ್ ಆಯ್ತಾಯ್ತಾ?
ಆಡ್ಕೋಬೇಡಿ ಗುರು,
ಆನ್ ಆಗೋಯ್ತಾ? ಏ ನಿಮ್ಮ ಅಮ್ಮನೇ ಆಡ್ಕೊಂಡಿದ್ದು ಕಣ.
ಕೈ ತಪ್ಪು ಬಿದ್ದೋಯ್ತದಪ್ಪ ನಿಮ್ದುವೆ.
ನಮ್ದು ಬೀಳಲ್ಲ, ಸುಮ್ನಿರೋ, ಬೀಳಿಸ್ಬಾರ್ದು ಅಷ್ಟೇ.
ಅಣ್ಣ ಹರಾಜ್ಕೋಗಿ ಅಣ್ಣ, ಅಣ್ಣ ಹರಾಜ್ಕೋಗಿ, ಹರಾಜ್ಕೋಗಿ.
ಅಣ್ಣ ಎಷ್ಟಣ್ಣ?
ಎಷ್ಟ?
20 20 20 20 100 ರೂಪಾಯಿ ಕ್ಯಾಶ್. 20 20 ಮೇಡಮ್ ಬನ್ನಿ, ಒಡನೆ 100 ರೂಪಾಯಿ ಕ್ಯಾಶು ಮೇಡಮ್ ಬನ್ನಿ.
20 20 ಆಟ 20. ಮಾಡಂಗಿಲ್ವಾ? ವಾ, ಏ ಒಳಗಡೆ ವಿಡಿಯೋ ಮಾಡಂಗಿಲ್ವಂತೆ.
ಆಯ್ತು ಬಿಡು.
ಅಯ್ಯಯ್ಯೋ, Scary video. Oh my God, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಯಾರ ಮೇಲೆ ಕೋಪ ಆಯ್ತು?
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಚಿನ್ನಿ ಗಾಯ್
ಅಯ್ಯೋ, ಇವರೆಲ್ಲ ಸತ್ಯ ಹೋದ್ರು ಗುರು, ಎಣ್ಣೈಕ್ಳು ನೋಡ್ತಾನೆ ಇಲ್ಲ. ಬರ್ಲೇ ಇಲ್ವಾ? ಅದಕ್ಕೆ ಅವಳದು ಸೌಂಡೇ ಇಲ್ಲ. ಸಖತ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಮಾತ್ರ. ನೋಡಿ ಇಲ್ಲಿ ಎಲ್ಲ ಗಾಬರಿ ಆಗ್ಬಿಟ್ಟವ್ರೆ ಫುಲ್ಲು. ಇಲ್ಲ ಇಲ್ಲೊಬ್ರು ಅವರಲ್ಲ ಇಲ್ಲಿ ಅಕ್ಕ.
ಹೋಗಿ ಇಬ್ರೇ ಹೋಗ್ಬಿಟ್ಟು ಇದು ಇದು ಎಲ್ಲ ಅಲ್ಲೇ ಮಾಡ್ಕೊಂಡ್ ಬಂದ್ಬಿಟ್ರಾ?
ಅಕ್ಕ
ಏ ಅಕ್ಕ ಒಂದ್ಸಲಿ ಹೋಗಕ್ಕ.
ನಮ್ನ ಯಾಕೆ ಹಿಂಗ ಅಯ್ಯೋ ಅನಿಸ್ತೀರಿ ನೀವು?
ಅಕ್ಕ
ಅವ್ವ ಹಿಂಗ್ ಹಿಂಸೆ ಕೊಟ್ಬಿಟ್ರೆ ಹೇಳ್ಬಿಡ್ರಿ, ಮೈಸೂರಿಗೆ ಬರಲ್ಲ ನಾನು.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಓ ಸಣ್ಣ ಅಕ್ಕ ಸತ್ತೋಗಿಲ್ಲ ಸದ್ಯದಕ್ಕೆ, ಬುಡಕ್ಕ ಬದುಕ್ಸ್ಕ ಕರ್ಕ ಬಂದಿದೀವಿ.
ಗೊತ್ತು, ನಾನು 5 ವರ್ಷ ಜೀವನ
ಆಗ
ಅವಳು ಮುಂದೆ ನಿಂತ್ಕೊಂಡ್ಬಿಟ್ಟು ದೊಡ್ಡ ಮುಂದಕ್ಕೆ ಹೋಗ್ಬಿಡೋದು.
ಲಾಸ್ಟ್ ಅಲ್ಲಿ ಸುತ್ತಿಗೆಲ್ ಹೊಡಿತಿತ್ತು ನೋಡ್ದ ದೇವ, ಹೆಂಗ್ ಹೊಡಿತಿತ್ತು ಹೇಳು.
ಅಲ್ವಾ, ಸಖತ್ತ ಹೊಡಿತು.
ಓಡ್ ಬಂದ್ಬಿಟ್ಟಲ್ಲ ನೀನು.
ಇವರು ಕಾಲು ಹಿಡಿತಿದ್ರು, ಅದು ಹಿಡಿಬೇಕಿತ್ತ.
ಅಂದ್ರೆ ಕತ್ಲೆಯಲ್ಲಿ ಸಡನ್ ಆಗಿ ಗೊತ್ತಾಗಂಗ ಅನ್ಸುತ್ತೆ ಫೀಲು.
ಕಮೆಂಟ್ ಏನ್ ಕೊಟ್ಲಿ ಹೇಳು ನಿಂಗೆ?
ಎದ್ರಕಪ್ಪ
ಅವ್ನ್ ಟಾರ್ಚ್ ಹಾಕ್ಬಿಟ್ಟು ಹಾಕ್ಬಾರ್ದಿತ್ತು.
ಹಾ, ಟಾರ್ಚ್ ಹಾಕೋ ಹಾಕೊಂಬಂದ್ಬಿಟ್ಟ.
ಇವ್ರಿಬ್ರು ಈಚೆಗೆ ಓಡ್ ಬಂದ್ಬಿಟ್ಟಿದ್ರು.
ಅಂದ್ರೆ ಇವ್ರು ಸಿಕ್ಕಾಪಟ್ಟೆ ಎದುರುತ್ತಿದ್ರಲ್ಲ ಹಿಂದ್ಗಡೆ.
ನಾನ್ ಬಂದಿರ್ಲಿಲ್ಲ, ಅವಳು ಎಳ್ಕ ಬರಕ್ ಹೋಗಿದ್ ನಾನು.
ಯಪ್ಪ, ಆದ್ರೂ ಇಷ್ಟು ಮಟ್ಟಕ್ಕೆ ಭಯ ಅಕ್ಕ.
ಇವಳು ಜಾನು ಅಂತೂ ಫುಲ್ಲು ಅಳ್ತಿದ್ಲು.
ಅಳೋದು ಅಳೋದೊಂದ್ ಬಾಕಿ.
ಜೀವ ನೋಡಿ ಹೆಂಗ್ ಹೊಡ್ಕತ್ತದೆ, ಅದ್ ಆಟ ಆಡ್ತದ ಹೊಡ್ಕೊಂಡಿಲ್ಲ ಅವಳ ಜೀವ.
ಅಯ್ಯಯ್ಯೋ, ಸದ್ಯ ಸತ್ತಾಗಿಲ್ವಲ್ಲ.
ನಮ್ಗಿಂತ ಮುಂಚೆ ಫಸ್ಟೇ ಹೋಗ್ಬಿಟ್ಟೈತೆ ಅಮರಣ್ಣ. ಹೋಗ್ಬಿಟ್ಟು ಕೆಳಗಡೆ ಕುತ್ಕೋಬಿಟ್ಟೈತೆ.
ನಡುಕ್ತಾರಲ್ಲ ಗುರು.
ನಾನು 5 ವರ್ಷ ಜೀವನ ಅದಕ್ಕೆ ನಾ ಬರಲ್ಲ. ಆಟ ಆಡೋದು ರಿಯಾಲಿಟಿ, ಅದು ಮುಂದ್ ಮುಂದೆ ಆಯ್ತದೆ, ಇದು ಹಂಗಲ್ಲ.
ಅಯ್ಯಯ್ಯೋ,
ರಿಯಾಲಿಟಿ ಹಿಂಗ್ ಹಿಂಗೈತೆ, ನಾ ಬರಲ್ಲ.
ನಡ್ರಿ ಹೋಗೋಣ.
ಆದ್ರೂ ಲಕ್ಷ್ಮಿ ಬರ್ಬೇಕಿತ್ತು.
ಏ ಬೂಸಿ ಬಂದಿದ್ರೆ ಮುಗೀತು ಕತೆ, ಅಲ್ಲೇ ಬಿದ್ದು ಅದಲ್ವ.
ಇರು, ನೀನ್ ತಿನ್ಬಿಟ್ರೆ
ಅವ್ರು ಎದುರಿಸ್ಬೇಕು
ಅವರು ತಟ್ಟೆನೆ, ಅವರು ಸೌಂಡ್ ಇಲ್ಲ, ಬರೀ ತಟ್ಟೆ ಹೊಡಿತಾರಷ್ಟೇ, ಬರೀ ತಟ್ಟೆಯಲ್ಲೇ ಸೌಂಡ್ ಮಾಡಿಸ್ತಾರಷ್ಟೇ ಅವರು.
ಹೋಗಿದ್ದಲ್ಲ ಅಲ್ಲಿ
ಅಪೇಕ್ಷೆ ಒಬ್ಬೊಬ್ಳೆ ತಿಂತ ಇದ್ದೆ ನಂಗೆ. ಹಾ.
ಅಪ್ಪ, ನನ್ ಫೋನ್ ನಾನು ರಕ್ಷಣೆ ಬೊಂಬೆ ಇದ್ದಿದ್ದು ನನ್ಗೇನೆ ಜಾಸ್ತಿ ಭಯ ಆಗಿರೋದು.
<laughs>
ನೀನ್ ಯಾರ ಕೈ ಹಿಡ್ಕೊಂಡಿದೆ?
ಅಕ್ಕ
ಇವನ್ನಂತೂ ಪರ್ಚ ಹಾಕ್ಬಿಟ್ಟಿದೀನಿ, ಕೈಲಿ ಪರ್ಚಿಟ್ಬಿಟ್ಟಿದೀನಿ.
ಇಲ್ಲಿ ಪರ್ಚಿ, ಇಲ್ಲಿ ಪರ್ಚಿ ನನಗೆ.
ಇವಳು ನನ್ನ ಹಿಂಗ್ ಹಿಡ್ಕೊಬಿಟ್ಟವಳು ಬಟ್ಟೆ.
ನೀವೆಲ್ಲ ಗಂಡಸ್ರ ಮುಂದೆ ಬರ್ರ ಮುಂದಕ್ಕೆ ಅಂತ ಇದೀನಿ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಶಾಪ ಪಾಪಿಗೂ ಕೊಡಬೇಡ.
ಪಿಂಕ್.
ಚೆನ್ನಾಯ್ತಾ? ಚೆನ್ನಾಯ್ತಾ? ಅಪೇಕ್ಷೆ ಚೆನ್ನಾಗೈತೆ. ಲಾ ಬೂಸಿ ಕುಂಟ ಚೆನ್ನಾಗೈತಾ? ಹಾ
ನಾನು ಅದಕ್ಕೆ ಇಲ್ಲಿ
ಚೆನ್ನಾಗೈತೆ ಇದುವೆ. ಹಾ ಅಪೇಕ್ಷಾ ನಿಂದು ಇನ್ನೂ ಚೆನ್ನಾಗೈತೆ ಅಪೇಕ್ಷಾ. ಅಬ್ಬಬ್ಬಬ್ಬಬ್ಬ, ಅಣ್ಣ ತಂಗಿ ಸಂಬಂಧ ಅಂದ್ರೆ ಇದು ಗುರು. ಅಣ್ಣ ತಂಗಿ ಆಗ್ಬೇಕ್ರಿ ಇಬ್ರು. ಏನ ನೀ ಇಬ್ರು ಏನಾಗ್ಬೇಕು ಅಂತಾನೆ ಗೊತ್ತಿಲ್ಲ ಕಣ್ರ.
ತಂಗಿ
ಓ, ಅಣ್ಣ ತಂಗಿ ಸಂಬಂಧ.
ನಿನ್ನ ಎಷ್ಟನೇ ಕ್ಲಾಸು?
ಲಾ ನೀ ಎಷ್ಟನೇ ಕ್ಲಾಸ?
ಶಿಸ್ತು.
ಶಿಸ್ತು ಶಿಸ್ತೇ ಇಲ್ವಲ್ಲ ಮತ್ತೆ ನೀನು? ಶಿಸ್ತಾಗಿಲ್ವಲ್ಲ?
ನೀನ್ ಬರ್ಬೇಕಾಯ್ತು. ಇವ್ನ ದೇವ್ರ ಮನೆ ಕರ್ಕೊ ಹೋಗ್ಬಿಟ್ಟು ಒಂದ್ಸಲಿ ಬೆಟ್ಟದ ಹತ್ರ ಕಾಲ್ ಕಟ್ಬಿಡ್ತೀನಿ, ಬಿಟ್ಬಿಡ್ರವೋ.
ಹಾ ಏ ಇಲ್ಲೂ ಅಷ್ಟೇ ಎತ್ಕೊ ಬರ್ತಿದ್ದೀನಿ, ಬರ್ತಾನೆ ಇಲ್ಲ. ಹಳದೊಂದು ಬಾಕಿದು. ಬೂಸಿ ಏನು?
ಯಾ
ಓ ನೀನು ಅಪೇಕ್ಷೆ ಪಿಂಕಿ ಪಿಂಕಿ ಪಾಂಕಿ.
ಪಿಂಕಿ ಪಿಂಕಿ ಪಾಂಕಿ
ನಿಂಗಪ್ಪ ಕರ್ಕೊಂಡೋಗ್ಬಿಟ್ಟು ಒಳಕ ಹುಚ್ಚನ ಹುಟ್ಟಿದ್ದು
ಯಾವಾಗ
ಅವಾಗ.
ಇಲ್ಲ, ನಾನು ಯಾವತ್ತೂ ಹುಚ್ಚಾಯ್ಕೊಂಡಿರೋದು ನೋಡಿ.
ಯಾವತ್ತೂ ಉಯ್ಕೊಂಡಿಲ್ವ ನೀನು? ನೀನ್ ಚಿಕ್ಕ ವಯಸ್ಸಲ್ಲಿ ಉಯ್ಕೊಂಡಿಲ್ಲ? ಓ ಮೈ ಗಾಡ್, ಹುಚ್ಚ ಉಯ್ಕೊಳಲ್ಲ. ಬಾಯ್ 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 ಅಕ್ಕ, ಬಾಯ್ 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 ಬಾಯ್.
ಬಾಯ್ ಬಾಯ್.
ನನಗೊಂಚೂರು.
ಗಾಯ್ಸ್, ನೆಕ್ಸ್ಟ್ ಟೈಮ್ ಬಂದಾಗ ಟ್ರೈ ಮಾಡಿ, ಆದ್ರೆ ಮಯೋನೀಸೇ ಜಾಸ್ತಿ ಹಾಕಲ್ಲ. ಏಯ್ ಅಪ್ಪಂಗುಡ್ದು ಒಂದ್ ತಿನ್ಬೇಕು, ಅಪ್ಪಂಗುಡ್ದವಲ್ಲ ಅಂತ ಬೈದೆ.
ಬೂಸಿ ಕುಂಟ. ಬಾಯ್ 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 ಬಾಯ್. ಬನ ಚಿಕ್ಕ ಐಕ್ಳದು ಅಕ್ಕ. ಅಪೇಕ್ಷನ್ ವಯಸ್ಸೆಲ್ಲ ಬಿಡಿ ಅದು. ಅಪೇಕ್ಷಾ
ಟಾಟಾ, ಹೋಗಿದ್ ಬಾ.
ಬಾಯ್ ಹಿಂಗೆ.
ಬಾಯ್.
ಹಲೋ ಫ್ರೆಂಡ್ಸ್, ಇಲ್ಲಿಗೆ ಲಾಗ್ ಮುಗೀತು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮನೆಗೆ ಹೋಗ್ತಾ ಇದೀವಿ ಗಾಯ್ಸ್.
ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ಮಾತಾಡ್ತಾ ನಮ್ಮ ಅಕ್ಕ ಅವಾಗಿಂದ ಮಾತಾಡ್ತಾನೆ ಇರಲಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಅಪ್ಪು, ನನ್ ಮನೆಗೆ ಹೋಯ್ತಾ ಇದೀನಿ, ಹೋಗು.
ಏ ಹೋಗ ಅಪೇಕ್ಷಾ.
ಅಜ್ಜಿ ಕರ್ಕೊಂಡ್ ಬರ್ಬೇಕು, ಆಗೋದಿಲ್ಲ.
ಇಲ್ಲಿಗೆ ಲಾಗ್ ಎಂಡ್ ಆಗೈತೆ. Thank you so much.